ಹಾಯ್ ಆಲ್, ಎಲ್ಲರಿಗೂ ನಮಸ್ತೆ. Welcome back to my channel. ಎಲ್ಲರೂ ಹೇಗಿದ್ದೀರಾ? ಹೋಪ್ ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂತ. ನಾನು ಕೂಡ ತುಂಬಾ ಚೆನ್ನಾಗಿದ್ದೀನಿ. ಇವತ್ತಿನ ವಿಡಿಯೋ ಬಂದು ನಾವು ನಮ್ಮ ಪಾಪಗೆ ಬಟ್ಟೆ ಶಾಪಿಂಗ್ ಮಾಡಬೇಕಿತ್ತು ಅಂತ ಹೇಳಿ ಹೊರಟಿದ್ದೀವಿ. ವಿಡಿಯೋ ಸ್ಟಾರ್ಟ್ ಮಾಡೋದಕ್ಕಿಂತ ಮುಂಚೆ ನಿಮ್ಮೆಲ್ರಿಗೂ ನಾನು ಮತ್ತೊಂದು ಸಲ thanks ಹೇಳೋದಕ್ಕೆ ಇಷ್ಟಪಡ್ತೀನಿ. ಯಾಕಂತ ಅಂದರೆ ಇನ್ನೂ ಕೂಡ ತುಂಬ ಒಳ್ಳೊಳ್ಳೆ ಕಮೆಂಟ್ಸ್ ಬರ್ತಿದ್ದಾವೆ, ಹಾಗೆ ಇನ್ನೂ ಸಬ್ಸ್ಕ್ರೈಬರ್ಸ್ ಹೆಚ್ಚಾಗ್ತಿದ್ದಾರೆ. ಸೊ ನಿಮ್ಮ ಪ್ರೀತಿ ವಿಶ್ವಾಸ ನನ್ನ ಮೇಲೆ ಹಿಂಗೆ ಇರಲಿ ಸದಾ ಅಂತ ಕೇಳ್ಕೊಳ್ತಾ ಬನ್ನಿ ಇವತ್ತಿನ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಸೊ ನಾವು ಪಾಪನ ಅಮ್ಮನ ಹತ್ರ ಬಿಟ್ಟು ಸಂಜೆ ಹೊರಟ್ವಿ. ಒಂದು ನಾಲ್ಕು ಗಂಟೆ ಹಂಗೆ ಮನೆಯಿಂದ ಹೊರಟ್ವಿ. ಹಾಗೆ ನೋಡ್ತಾ ಇರ್ಬೋದು ಎಷ್ಟೊಂದು ಜನ ಟ್ರೈನ್ಗೆ ಟಿಕೆಟ್ ತೊಗೊಳಕ್ಕೆ ನಿಂತಿದ್ದಾರೆ ಅಂತ. ಮುಂಬೈನಲ್ಲಿ ಹಿಂಗೇನೆ ಟ್ರೈನಲ್ಲಿ ಯಾವಾಗಲೂ ಜನ ಇದ್ದೇ ಇರ್ತಾರೆ. ನಾವು ಇವತ್ತು ಹೋಗ್ತಿರೋದು ಅಂಧೇರಿಗೆ, ಅಂಧೇರಿ ವೆಸ್ಟ್ಗೆ. ಸೊ ಅದು ಇಲ್ಲಿಂದ ಒಂದು ಏಳೆಂಟು ಕಿಲೋಮೀಟ್ರ್ ಇರ್ಬೋದೇನೋ. ಅದಕ್ಕೆ ಬರೀ ಐದು ರೂಪಾಯಿ ಚಾರ್ಜ್ ಅಷ್ಟೇ, ಒಬ್ಬರಿಗೆ ಐದು ರೂಪಾಯಿ. ಸೊ ತುಂಬ ಚೀಪ್ ಆ್ಯಂಡ್ ಬೆಸ್ಟ್ ರೇಟಲ್ಲಿ ಟ್ರೈನಲ್ಲಿ ಟ್ರಾವೆಲ್ ಮಾಡ್ಬೋದು. ಸೊ ಇಲ್ಲಿ ಜಾಬ್ ಮಾಡುವಂಥವ್ರು ತುಂಬ ಜನ ಟ್ರೈನಲ್ಲೇ ಓಡಾಡೋದು. ಸೊ ಟ್ರೈನಲ್ಲಿ ಓಡಾಡೋದ್ರಿಂದ ತುಂಬ ಅಂದರೆ ಟ್ರಾಫಿಕ್ ಕೂಡ ಕಮ್ಮಿ ಆಗುತ್ತೆ ಮತ್ತು ಟೈಮ್ ಕೂಡ ಸೇವ್ ಆಗುತ್ತಲ್ವ. ಸೊ ಅದಕ್ಕೋಸ್ಕರ. ಹಾಗೆ ಇವತ್ತು ಸ್ಯಾಟರ್ಡೇ ಇದ್ದಿದ್ದರಿಂದ ಆಫೀಸ್ಗೆ ರಜೆ ಇತ್ತು ನನ್ನ ಹಸ್ಬೆಂಡ್ಗೆ. ಅದಕ್ಕೋಸ್ಕರ ಇವತ್ತು ಹೊರಗಡೆ ಹೊರಟಿದ್ವಿ ಶಾಪಿಂಗ್ ಮಾಡ್ಕೊಂಬರೋಣ ಅಂತ ಹೇಳಿ. ಇವ್ರಿಗೆ ಅಷ್ಟರೊಳಗಡೆ ಆಫೀಸಿಂದ ಏನೋ ಇಂಪಾರ್ಟೆಂಟ್ ಕಾಲ್ ಬಂತಂತ ಹೇಳಿ ಹಂಗೆ ಕೂತ್ಕೊಂಡ್ರು. ಒಂದು ಹತ್ತು ನಿಮಿಷ ಅಂತ ಹೇಳಿ ಕೂತ್ಕೊಂಡ್ರು. ಬಟ್ ಅಲ್ಲಿ ಅರ್ಧ ಗಂಟೆ ಟೈಮ್ ವೇಸ್ಟ್ ಆಗೋಯ್ತು ನಮ್ಮದು. ಅಲ್ಲಿಂದ ಹೊರಡೋ ಅಷ್ಟರೊಳಗಡೆ ಒಂದು ನಾಲ್ಕೂವರೆ ಆಗ್ಬಿಡ್ತು. ಸೊ ನೋಡ್ತಾ ಇರ್ಬೋದು, ನಾಲ್ಕೂವರೆ ಆಗ್ತಿದ್ದಂಗೆ ರೈಲ್ವೆ ಸ್ಟೇಷನ್ ತುಂಬೋದಕ್ಕೆ ಸ್ಟಾರ್ಟ್ ಆಯಿತು. ಇವತ್ತು ಆ್ಯಕ್ಚುಲಿ ಸ್ವಲ್ಪ ಆಫೀಸ್ಗಳಿಗೆ ರಜೆ ಇರ್ತದೆ ಅಂದ್ರೂ ಕೂಡ, ಸ್ಯಾಟರ್ಡೇ ಆದ್ರೂ ಕೂಡ ಎಷ್ಟೊಂದು ಜನ ಬರೋದಕ್ಕೆ ಸ್ಟಾರ್ಟ್ ಮಾಡಿದರು ಆಲ್ರೆಡಿ ನಾಲ್ಕೂವರೆಗೆ. ನಾ ನಾವು ರೈಲ್ವೆ ಸ್ಟೇಷನಿಂದ ಹೊರಗಡೆ ಹೋಗ್ತಿದ್ವಿ. ನಾನು ಟಿಕೆಟ್ ಎಸೆಯೋಣ ಅಂತ ಹೇಳಿ ಹೋಗ್ತಿದ್ದೆ. ಅಷ್ಟರೊಳಗಡೆ ಟಿ ಸಿ ಬಂದು ಮುಂದೆ ನಿಂತ್ಕೊಬಿಟ್ರು. ಸೊ ನನ್ನ ಹಸ್ಬೆಂಡ್ ಹೇಳ್ತಿದ್ರು ಟಿಕೆಟ್ ಎಸೆಯೋ ಆಗಿಲ್ಲ, ರೈಲ್ವೆ ಸ್ಟೇಷನಿಂದ ಹೊರಗಡೆ ಹೋಗೋವರೆಗೂ ಎಸೆಯೋ ಆಗಿಲ್ಲ ಅಂತ. ಅದಕ್ಕೆ ನಾನು ಹೇಳ್ತಿದ್ದೆ ಟ್ರೈನ್ ಇಳ್ದಾಯ್ತಲ್ಲ ಏನಾಗುತ್ತೆ ಎಸಿಬೋದಲ್ಲ ಅಂತ. ಇಲ್ಲ ಇಲ್ಲ ಹಂಗಿಲ್ಲ, ರೈಲ್ವೆ ಸ್ಟೇಷನ್ ಇಳಿ ರೈಲ್ವೆ ಸ್ಟೇಷನಿಂದ ಹೊರಗಡೆ ಹೋಗೋವರೆಗೂ ಟಿಕೆಟ್ ಎಸಿಬಾರ್ದು ಅಂತ ಹೇಳ್ತಿದ್ರು. ಇವತ್ತು ಸರಿಯಾಗಿ ದಂಡ ಕಟ್ಸ್ವಿ ನನ್ನ ಕೈಲಿ, ನೀನು ಎಸ್ಬಿಟ್ಟಿದ್ರೆ ಅಂತ ಹೇಳ್ತಿದ್ರು. ಹಾಗೆ ನಾವಿವತ್ತು ಬಂದಿರೋದು ಅಂಧೇರಿ ವೆಸ್ಟ್ಗೆ. ನನಗೆ ಎಷ್ಟೊಂದು ಜನ ಕಮೆಂಟ್ ಮಾಡ್ತಾರೆ, ಅಂದರೆ ಕಳೆದ ವೀಡಿಯೋಗಳಲ್ಲಿ ಕಮೆಂಟ್ ಮಾಡಿದ್ದಾರೆ ನಾವು ಮುಂಬೈನಲ್ಲೇ ಇರೋದು ಅಂತ ಹೇಳಿ. ಸೊ ಅವ್ರಿಗೆಲ್ಲ ಯೂಸ್ ಆಗ್ಬೋದು ಅಂತ ಹೇಳಿ ನಾನು ಈ ಶಾಪ್ನ ಅಡ್ರೆಸ್ನ ಹಾಕಿದ್ದೀನಿ. ಸೊ ನಿಮಗೇನಾದರೂ ಯೂಸ್ ಆಗೋದಿದ್ರೆ ಇಲ್ಲಿ ವಿಸಿಟ್ ಮಾಡಿ. ನಾನು ಕೂಡ ಇನ್ಸ್ಟಾಗ್ರಾಮಲ್ಲಿ ಈ ಶಾಪ್ ಬಗ್ಗೆ ರೀಲ್ಸ್ ನೋಡಿದ್ದೆ, ಅಂದರೆ ಕಮ್ಮಿ ದುಡ್ಡಿಗೆ ಬಟ್ಟೆ ಸಿಗ್ತವೆ ಅಂತ ಹೇಳಿ. ಸೊ ಅದಕ್ಕೋಸ್ಕರ ಇವತ್ತು ನಿಜಾನ ನೋಡೋಣ ಅಂತ ಹೇಳಿ ಇಲ್ಲಿಗೆ ಬಂದ್ವಿ. ಬಂದು ನೋಡಿದ್ಮೇಲೆ ಗೊತ್ತಾಗಿದ್ದು ಎಷ್ಟೊಂದು ರಶ್ ಆಗಿತ್ತು ಅಂದರೆ ಅಂಗಡಿ ಫುಲ್ ರಶ್ ಆಗಿತ್ತು. ಅಲ್ಲಿ ಚಪ್ಪಲಿ ಬಿಡೋದಕ್ಕೂ ಜಾಗ ಇಲ್ಲ, ಅಷ್ಟು ರಶ್ ಆಗಿತ್ತು. ಹೌದು, ಇಲ್ಲಿ ತುಂಬ ಕಮ್ಮಿ ರೇಟಿಗೆ ಒಳ್ಳೊಳ್ಳೆ ಬಟ್ಟೆಗಳು ಸಿಗ್ತಿದ್ವು. ಸೊ ನನಗಂತೂ ಆಶ್ಚರ್ಯ ಆಯಿತು, ನಿಜನಾ ಇಷ್ಟು ಕಮ್ಮಿ ದುಡ್ಡಿಗೆ ಇಷ್ಟು ಒಳ್ಳೊಳ್ಳೆ ಬಟ್ಟೆ ಸಿಗ್ತವ ಅಂತ ಹೇಳಿ. ಹಾಗೆ ಇಲ್ಲಿ ಟ್ವೆಂಟಿ ರುಪೀಸಿಂದ ಕ್ಲಾತ್ ಸ್ಟಾರ್ಟ್ ಆಗ್ತವೆ ಅಂದರೆ ನಂಬೋಕ್ಕಾಗಲ್ಲ ಅಲ್ವಾ? ಸೊ ಹೌದು, ಇಲ್ಲಿ ಟ್ವೆಂಟಿ ರುಪೀಸಿಂದ ಸ್ಟಾರ್ಟ್ ಆಗ್ತಿದೆ. ಟ್ವೆಂಟಿ ರುಪೀಸ್ಗೆ ಒಂದೊಂದು ಪಾಪುದು ಕ್ಯಾಪ್ ಸಿಗ್ತಿತ್ತು.
ಹಾಗೆ ಎಲ್ಲ ಬಟ್ಟೆನೂ ಕೂಡ ಚೀಪ್ ಆ್ಯಂಡ್ ಬೆಸ್ಟ್ ಆಗಿದ್ದು. ಸೊ ನನಗಂತೂ ಆಶ್ಚರ್ಯ ಆಯಿತು ನೋಡಿ, ನಾನು ಫಸ್ಟ್ ಟೈಮ್ ಈ ರೀತಿ ಎಲ್ಲೋ ಇಷ್ಟು ಕಮ್ಮಿ ದುಡ್ಡಿಗೆ ಬಟ್ಟೆ ಸಿಕ್ಕಿದ್ದು ನೋಡಿದ್ದು. ಹಾಗೆ ಇಲ್ಲಿ ಕವರ್ಗೂ ಕೂಡ ಹಾಕೊಡ್ಲಿಲ್ಲ ಬಟ್ಟೆನ, ಇಲ್ಲ ಕವರ್ಗಳು ಕೂಡ ಖಾಲಿ ಆಗಿಬಿಟ್ಟಿದ್ದವೆ ಅಂದರು, ಅಷ್ಟು ರಶ್ ಇತ್ತು ಅಲ್ಲಿ. ಸೊ ನಾನು ಹಾಗೆ ಕೈಲಿ ಇಟ್ಕೊಂಡು ಬರ್ತಿದ್ವು, ಅಂದರೆ ಹೊರಗಡೆ ಬೇರೆ ಯಾವ್ದಾರು ಅಂಗಡಿನಲ್ಲಿ ಕವರ್ ತಗೊಳ್ಳೋಣ ಅಂತ ಹೇಳಿ. ಬಟ್ ಅಲ್ಲಿ ಒಬ್ಬರು ಅಂಕಲ್ ರೋಡ್ ಸೈಡಲ್ಲಿ ಇದ್ದವರು ನಮ್ಮ ಕೈಲಿ ಬಟ್ಟೆ ಇಟ್ಕೊಂಬತ್ತಿದ್ದು ನೋಡಿ ಅವರೇ ಒಂದು ಕವರ್ ಕೊಟ್ಟರು. ಸೊ ಅದಕ್ಕೋಸ್ಕರ ಆ ಕವರ್ಗೆ ಹಾಕ್ಕೊಂಡು ಹೊರಟ್ವಿ. ಹಾಗೆ ಈ ಅಂಗಡಿನಲ್ಲಿ ಯಾವಾಗಲೂ ಇದೇ ರೀತಿಯಾದಂಥ ಆಫರ್ಸ್ ಇರಲ್ವಂತೆ, ಸ್ಟಾಕ್ ಇದ್ದಾಗ ಮಾತ್ರ ಅವರು ಈ ರೀತಿ ಆಫರ್ ಕೊಡ್ತಾರಂತೆ. ಸೊ ಆಫರ್ ಇದ್ದಾಗ ಅವರು ಇನ್ಸ್ಟಾಗ್ರಾಮಲ್ಲಿ ಅಪ್ಡೇಟ್ ಮಾಡ್ತೀವಿ ಅಂತ ಹೇಳಿದರು. ಇನ್ನು ಬರ್ತಾ ನನ್ನ ಹಸ್ಬೆಂಡ್ಗೆ ಗುಲಾಬ್ ಜಾಮೂನ್ ನೋಡಿ ಆಸೆ ಆಗಿಬಿಟ್ಟು ಗುಲಾಬ್ ಜಾಮೂನ್ ತಿನ್ನೋಣ ಅಂತ ಹೇಳಿ ಹೇಳಿದರು. ಸೊ ಗುಲಾಬ್ ಜಾಮೂನ್ ತಿನ್ಕೊಂಡು ಮನೆ ಕಡೆ ಹೊರಟ್ವಿ. ಇನ್ನು ನಾವು ಮನೆಗೆ ಹೊರಡೋಷ್ಟ್ರೊಳಗಡೆ ಆರು ಗಂಟೆ ಆಗಿಬಿಟ್ಟಿತ್ತು. ಸೊ ಆರು ಗಂಟೆಯಲ್ಲೂ ಕೂಡ ರಶ್ ಆಗಿರುತ್ತೆ ಟ್ರೈನೆಲ್ಲ. ಬಟ್ ಇವತ್ತು ಸ್ಯಾಟರ್ಡೆ ಆಗಿದೆ ಅಂದರೆ ಅಷ್ಟೊಂದೇನು ರಶ್ ಇರಲಿಲ್ಲ ಅಷ್ಟೇ. ಸೊ ನಾವು ರೈಲ್ವೆ ಸ್ಟೇಷನ್ಗೆ ಬಂದ್ವಿ. ನೋಡ್ತಾ ಇರ್ಬೋದು ಎಷ್ಟೊಂದು ಜನ ಇದ್ದಾರೆ ಅಂತ. ಇಲ್ಲಿ ಫುಲ್ ರಶ್ ಆಗಿರುತ್ತೆ ಯಾವಾಗಲೂ ರೈಲ್ವೆ ಸ್ಟೇಷನ್ನು. ಇಲ್ಲಿ ನೂಕಾಡ್ಕೊಂಡು ಹತ್ಬೇಕು ಟ್ರೈನ್ನ, ಆ ಥರ ಇರುತ್ತೆ. ಹಾಗೆ ಟ್ರೈನ್ ಬರೋದಕ್ಕೆ ಇನ್ನೂ ಟೈಮ್ ಇತ್ತು ಅಂತ ಹೇಳಿ ಬೇಲ್ಪುರಿ ತೊಗೊಂಡು ಅಲ್ಲೇ ನಿಂತ್ಕೊಂಡು ತಿಂತಿದ್ವಿ. ನನ್ನ ಹಸ್ಬೆಂಡ್ಗೆ ಇಲ್ಲಿ ಮಾಡೋ ಅಂಥ ಬೇಲ್ಪುರಿ ಅಂದರೆ ತುಂಬ ಇಷ್ಟ ಅಂತೆ. ಅವ್ರು ಇಲ್ಲಿ ಕಡೆ ಆಫೀಸಿಗೆ ಬರುವಾಗ ಅವಾಗವಾಗ ತಿಂತಿದ್ರಂತೆ. ಸೊ ಅದಕ್ಕೋಸ್ಕರ ಇವತ್ತು ನನಗೂ ತಗೊಟ್ರು, ಟೇಸ್ಟ್ ಮಾಡು ಚೆನ್ನಾಗಿದೆ ಅಂತ ಹೇಳಿ. ಇನ್ನು ನಮ್ಮದು ಟ್ರೈನ್ ಬಂತು, ಟ್ರೈನ್ ಹತ್ಕೊಂಡು ಬಂದ್ವಿ. ಇನ್ನು ಹೋಗ್ತಾ ಮಾರ್ಕೆಟ್ನಲ್ಲಿ ಫ್ರೂಟ್ ತೊಗೊಂಡು ಹೋಗ್ಬೇಕಿತ್ತು, ಸ್ವಲ್ಪ ಮನೇಲಿ ಫ್ರೂಟ್ ಎಲ್ಲ ಖಾಲಿ ಆಗಿಬಿಟ್ಟಿತ್ತು ಅಂತ ಹೇಳಿ ಫ್ರೂಟ್ಸ್ನೆಲ್ಲ ತೊಗೊಂಡು ಮನೆ ಕಡೆ ಹೊರಟ್ವಿ. ಹಾಗೆ ಹೋಗ್ತಾ ನನ್ನ ಹಸ್ಬೆಂಡ್ ಹೇಳ್ತಿದ್ರು, ಇನ್ಸ್ಟಾಗ್ರಾಮಿಂದನೇ ಇದೆಲ್ಲ ಆಗಿತ್ತು, ಡಿಮಾರ್ಟ್ಗೆ ಹೋಗಿದ್ರೆ ಒಂದೋ ಎರಡೋ ತೊಗೊಂಡು ಬರೋವು, ಇಲ್ಲಿಗೆ ಹೋಗಿದ್ದಕ್ಕೆ ನೋಡಿ ಎಷ್ಟು ಖರ್ಚಾಯಿತು ಇನ್ಸ್ಟಾಗ್ರಾಮಿಂದನೇ ಅಂತ ಹೇಳಿ ಹೇಳ್ತಿದ್ರು. ಹಾಗೆ ನಿಮ್ಮೆಲ್ರಿಗೂ ಒಂದು ರಿಕ್ವೆಸ್ಟು, ನೀವ್ಯಾರಾದರೂ ಇನ್ಸ್ಟಾಗ್ರಾಮ್ನ ಯೂಸ್ ಮಾಡ್ತಿದ್ರೆ ನಾನು ನನ್ನ ಇನ್ಸ್ಟಾಗ್ರಾಮ್ I ಡಿನ ಡಿಸ್ಕ್ರಿಪ್ಷನಲ್ಲಿ ಮೆನ್ಷನ್ ಮಾಡಿರ್ತೀನಿ. ಸೊ ಅಲ್ಲೋಗಿ ನನ್ನನ್ನು ಕೂಡ ಫಾಲೋ ಮಾಡಿ ಅಂತ ಕೇಳ್ಕೊಳ್ತೀನಿ.
ಎಲ್ಲರಿಗೂ ನಮಸ್ತೆ. ಸೊ ನಾವು ಪಾಪು ಬಟ್ಟೆ ತಗೊಬರಕ್ಕೆ ಹೋಗಿದ್ವಲ್ಲ, ಅದು ತಗೊಬಂತು ನಾನು ನೆಕ್ಸ್ಟ್ ವೀಡಿಯೋ ಕಂಟಿನ್ಯೂ ಮಾಡೋಕ್ಕಾಗಿರಲಿಲ್ಲ ಅವತ್ತು. ಅದಾದಮೇಲೆ ನನಗೊಂದು ಎರಡು ದಿನ ಬ್ಯುಸಿ ಆಗಿಬಿಟ್ಟಿದ್ದೆ. ಸೊ ಅದಕ್ಕೋಸ್ಕರ ನಾನು ಯಾವ್ಯಾವ ಬಟ್ಟೆ ತಗೊಬಂದೆ, ಆಮೇಲೆ ಎಷ್ಟಕ್ಕೆ ಸಿಕ್ತು ಅಂತ ಹೇಳೋಕ್ಕಾಗಲಿಲ್ಲ. ಸೊ ಅದಕ್ಕೋಸ್ಕರ ಇವತ್ತು ನಾನು ಆ ಬಟ್ಟೆಗಳನ್ನೆಲ್ಲ ತೋರಿಸಿ ಮತ್ತು ಎಷ್ಟು ಕಾಸ್ಟ್ ಆಯಿತು ಅಂತ ನಿಮ್ಗೆ ಹೇಳೋಣ ಅಂತ ಹೇಳಿ ಈ ವಿಡಿಯೋನ ಸ್ಟಾರ್ಟ್ ಮಾಡ್ತಿದ್ದೀನಿ. ಸೊ ಇದೊಂದು ಶರ್ಟ್ ತೊಗೊಂಡೆ, ಮನೆ ಹತ್ರ ಇಕ್ಕೋದಕ್ಕೆ ಡೈಲಿ ಯೂಸ್ಗೆ ಆಗುತ್ತೆ ಅಂತ ಹೇಳಿ. ಸ್ವಲ್ಪ ದೊಡ್ಡದಾಗೂ ಇದೆ, ಅಂದರೆ ಇವಾಗ ಸ್ವಲ್ಪ ದೊಡ್ಡದಾಗುತ್ತೆ ಅಷ್ಟೇ, ಆಮೇಲೆ ಸರಿ ಹೋಗುತ್ತೆ. ಇಕ್ಬೋದು ಇವಾಗಲೂ, ಅಷ್ಟೊಂದೇನು ದೊಡ್ಡದಾಗಲ್ಲ. ಇನ್ನು ನೆಕ್ಸ್ಟು ಇದು ಇದೊಂದು ತಗೊಂಡೆ shirt, T shirt, sorry shirt shirt ಅಂತ ಇದ್ದೀನಿ, ಟೀ ಶರ್ಟ್ ತಗೊಂಡೆ. ಬೇಬಿ ಹಗ್ದು ನೋಡ್ಬೋದು ಇಲ್ಲಿ, ಬೇಬಿ ಹಗ್ದು ಎಲ್ಲ ಬ್ರ್ಯಾಂಡೆಡ್ ಕ್ಲಾತ್ಸೇ ಇದ್ದಿದ್ದಲ್ಲಿ ಚೆನ್ನಾಗಿತ್ತು, ಕ್ವಾಲಿಟಿ ಕೂಡ ತುಂಬ ಚೆನ್ನಾಗಿದ್ದಾವೆ. ಸೊ ನೋಡೋದಕ್ಕೂ ಕೂಡ ತುಂಬ ಚೆನ್ನಾಗಿದೆ. ಇದು ಕೂಡ ನೀವು ಸ್ವಲ್ಪ ದೊಡ್ಡದಾಗ್ಬೋದು ಅನ್ಸುತ್ತೆ, ಬಟ್ ಆಮೇಲೆ ಇಕ್ಬೋದು, ಇನ್ನೊಂದು ಎರಡು ತಿಂಗಳು ಹೋದ್ರೆ ಇಕ್ಬೋದು ಆರಾಮಾಗಿ. ಸೊ ಅದಕ್ಕೋಸ್ಕರ ತಗೊಂಡೆ. ಚೆನ್ನಾಗಿದೆ, ಕ್ವಾಲಿಟಿ ಮಾತ್ರ ತುಂಬಾನೇ ಚೆನ್ನಾಗಿದೆ.
ಹಾಗೆ ಇದು ನಮ್ಮ ಪಕ್ಕದ ಮನೆ ಒಂದು ಬೇಬಿ ಇದೆ, ಅದಕ್ಕೆ ಡಿಸೆಂಬರ್ ತರ್ಟಿ ಫಸ್ಟ್ಗೆ ಒನ್ ಇಯರ್ ಆಗುತ್ತೆ ಹುಡುಗಿ, ಅದು ಗರ್ಲ್ ಬೇಬಿ. ಸೊ ಅದಕ್ಕೆ ಅದಕ್ಕೆ ಬರ್ತಡೆಗೆ ಕೊಡೋಣ ಚೆನ್ನಾಗಿದೆ ಅಂತ ಹೇಳಿ ಆ ಪಾಪಗೂ ಒಂದು ಬಟ್ಟೆ ತಗೊಂಬಂದೆ. ಇದು ಕೂಡ ತುಂಬಾನೇ ಚೆನ್ನಾಗಿದೆ. So twelve to eighteen months ಆಗೋ ರೀತಿ ಇತ್ತು, ಅದನ್ನೇ ತಗೊಂಡು ಬಂದಿದ್ದೀನಿ. ಆಮೇಲೆ ಆಮೇಲೆ ಇಕ್ಬೋದಲ್ವ ಅಂತ ಹೇಳಿ ಚೆನ್ನಾಗಿದೆ. ಇದು ಕೂಡ ಕ್ಲಾತ್ ತುಂಬಾನೇ ಚೆನ್ನಾಗಿದೆ, ಸಾಫ್ಟಾಗಿದೆ. ಹಾಗೆ ನೆಕ್ಸ್ಟು ನಮ್ಮ ಪಾಪುಗೆನೆ ಇದನ್ನ ತಗೊಬಂದೆ. ಸ್ವೆಟರ್ ಥರ ಇದೆ, ಚೆನ್ನಾಗಿದೆ ಸ್ವೆಟ್ ಶರ್ಟ್ ಇದು. ಹ್ಯಾ ಇದಕ್ಕೆ ಟೋಪಿ ಕೂಡ ಇದೆ. ನೋಡಿದ ತಕ್ಷಣನೇ ಇಷ್ಟ ಆಯಿತು, ಸೊ ಅದಕ್ಕೋಸ್ಕರ ಇದನ್ನು ತಗೊಬಂದೆ. ಚೆನ್ನಾಗಿದೆ ಇದು ಕೂಡ, ಕ್ವಾಲಿಟಿನೂ ಕೂಡ ತುಂಬಾ ಚೆನ್ನಾಗಿದೆ. ಹಾಗೆ ಇದಕ್ಕೆ ಪ್ಯಾಂಟ್ ಕೂಡ ಬಂದಿದೆ. ಕ್ವಾಲಿಟಿ ಮಾತ್ರ ಎಲ್ಲ ತುಂಬ ಚೆನ್ನಾಗಿದೆ ಎಲ್ಲದ್ರದ್ದು. ಇವಾಗ ಚಳಿಗಾಲ ಅಲ್ವಾ, ಸೊ ಯೂಸ್ ಆಗುತ್ತೆ ಅಂತ ಹೇಳಿ ಇದನ್ನ ತಗೊಂಡೆ. ಹಾಗೆ ನೆಕ್ಸ್ಟು ಇದೊಂದು ಟೀ ಶರ್ಟ್ ತಗೊಂಡೆ. ಇದು ಆ್ಯಕ್ಚುಲಿ ನನಗೆ ದೊಡ್ಡದಾಗುತ್ತೆ, ಬಟ್ ಆದರೂ ನಂಗೆ ತುಂಬ ಇಷ್ಟ ಆಯಿತು ನೋಡಿದ ತಕ್ಷಣ. ಸೊ ಅದಕ್ಕೋಸ್ಕರ ಆಮೇಲೆ ಇಕ್ಕಿದ್ರೆ ಆಗುತ್ತೆ ಅಂತ ಹೇಳಿ ತಗೊಂಡೆ. ಇದಕ್ಕೆ ಟೈ ರೀತಿ ಬೇರೆ ಇದೆ ಅಲ್ವಾ, ಸೊ ಚೆನ್ನಾಗಿದೆ. ಮತ್ತು ನೋಡ್ಬೋದು ಇಲ್ಲಿ ಫಸ್ಟ್ ಕ್ರೈದು ಇದು. ಸೊ ಅದಕ್ಕೋಸ್ಕರ ಕ್ವಾಲಿಟಿನೂ ಚೆನ್ನಾಗಿತ್ತು ಮತ್ತು ನೋಡೋದಕ್ಕೂ ಚೆನ್ನಾಗಿತ್ತು. ಸೊ ನಾನು ಇದನ್ನೇ ತಗೊಂಡಿದ್ದೀನಿ. ಆಮೇಲೆ ಇಕ್ಕೋಣ, ಮಡಗಿದ್ದು ಪರವಾಗಿಲ್ಲ ಏನಾಗಲ್ಲ ತಗೊಳ್ಳೋಣ ಅಂತ ಹೇಳಿ ಇದನ್ನು ತಗೊಂಡಿದ್ದು. ನಾನು ಆ್ಯಕ್ಚುಲಿ ಇದು ನನ್ನ ಹಸ್ಬೆಂಡ್ಗೆ ಜಾಸ್ತಿ ಇಷ್ಟ ಆಯಿತು, ಅದಕ್ಕೆ ನಾನು ಬೇಡ ಆಮೇಲೆ ಸುಮ್ಮನೆ ಮಡಗಿ ಆಮೇಲೆ ಇಕ್ಕೋದೇನೋ ಆಮೇಲೆ ತಗೊಳ್ಳೋಣ ಬಿಡು ಬೇಡ ಅಂತಿದ್ದೆ. ಅವರೇ ಇಲ್ಲ ತಗೋ ಇದು ಚೆನ್ನಾಗಿದೆ ಚೆನ್ನಾಗಿದೆ ಆಮೇಲೆ ಇಕ್ಕೋಣ ಅಂತ ಹೇಳಿ ತೆಗೆಸ್ಕೊಂಡ್ರು. ಅವ್ನಿಗೆ ಇದಕ್ಕೋದಕ್ಕೆ ಒನ್ ಇಯರ್ ಆದರೂ ಬೇಕೇ ಬೇಕು, ಇನ್ನೂ ಒನ್ ಇಯರ್ ಆದಮೇಲೆ ಅವ್ನಿಗೆ ಇಕ್ಬೋದು ಅಷ್ಟೇ. ಮತ್ತು ಇದು ಅಷ್ಟೇ ಬೇಬಿ ಹಗ್ದು ಚೆನ್ನಾಗಿದೆ. ಇದು ಕೂಡ ಕ್ವಾಲಿಟಿ ತುಂಬ ಚೆನ್ನಾಗಿದೆ. ಫುಲ್ ಸ್ಲೀವ್ ಶರ್ಟ್ ಇದು, ಫುಲ್ ಸ್ಲೀವ್ ಟೀ ಶರ್ಟು ಚೆನ್ನಾಗಿದೆ ಇದೂ. ಚಳಿಗಾಲ ಅಲ್ವಾ, ಸೊ ಅದಕ್ಕೋಸ್ಕರ ಫುಲ್ ಇರೋದನ್ನೇ ಹುಡುಕ್ತಿದ್ದೆ, ಬಟ್ ಅಲ್ಲಿ ಸೈಜಸ್ ತುಂಬ ಹುಡುಕ್ಬೇಕು. ಸೊ ಅದಕ್ಕೋಸ್ಕರ ಇದೊಂದು ಸಿಕ್ತು ಚೆನ್ನಾಗಿರೋದು, ಅಂದರೆ ಸೈಜ್ ಒಂದು ಸೈಜ್ದು ಇದನ್ನು ತೊಗೊಂಡು. ಇದು ಕೂಡ ದೊಡ್ಡದಾಗ್ಬೋದು ಅಂತ ಅನಿಸುತ್ತೆ. ಹಾಗೆ ಇದು ಬಂದು ಬ್ಲೂ ಕಲರ್ ಟೀ ಶರ್ಟ್ ಇನ್ನೊಂದು ತೊಗೊಂಡಿದ್ದು. ಇದು ಕೂಡ ಬೇಬಿ ಹಗ್ ಕಂಪನಿದೆ. ನಮ್ಮ ಪಾಪುಗೆ ಬರ್ತಡೆಗೆ ಬಟ್ಟೆ ತೊಗೊಳೋದಕ್ಕೆ ಇಲ್ಲೇ ನಮ್ಮ ಲೋಕಲ್ ಅಂದರೆ ಹತ್ರದಲ್ಲೇ ಇರೋಂಥ ಶಾಪಿಗೆ ಹೋಗಿದ್ವಿ. ಹತ್ರದಲ್ಲಿ ಅದು ಅಂದರೆ ಬಜಾರ್ ಇದೆ ಇಲ್ಲಿ ಮುಂಬೈನಲ್ಲಿ, ಮಲಾಡಲ್ಲಿ ನಟರಾಜ್ ಮಾರ್ಕೆಟ್ ಅಂತ ಒಂದು ಮಾರ್ಕೆಟ್ ಇದೆ. ಸೊ ಅಲ್ಲಿ ಒಂದು ಶಾಪ್ಗೆ ಹೋಗಿದ್ವಿ ನಾವು. ಆ್ಯಕ್ಚುಲಿ ನಮ್ಮ ಪಾಪುಗೆ ಬಟ್ಟೆನ ನಾವು ಮಾರ್ಕೆಟ್ನಲ್ಲಿ ತಗೊಳ್ಳಲ್ಲ, ಅವ್ನಿಗೆ ಡಿಮಾರ್ಟ್ನಲ್ಲೇ ತಗೊಳ್ಳೋದು. ಅಲ್ಲಿ ಕ್ವಾಲಿಟಿನೂ ಚೆನ್ನಾಗಿರುತ್ತೆ, ಸ್ಮೂತಾಗಿರ್ತವೆ ಅಂತ ಹೇಳಿ. ಬಟ್ ಬರ್ತಡೆಗೆ ತಗೊಳ್ಳೋಕ್ಕೆ ಅಂತ ಸ್ವಲ್ಪ ಫ್ಯಾನ್ಸಿಯಾಗಿರೋದು ಬಿ ಬೇಕು ಅಂತ ಹೇಳಿ ಮಲಾಡ್ಗೆ ಹೋಗಿದ್ವಿ. ಆಗ ಅಲ್ಲಿ ಅಂದರೆ ನಾರ್ಮಲ್ ಶಾಪಿಗೆ ವಿಸಿಟ್ ಮಾಡಿದ್ವಿ. ರೋಡ್ ಸೈಡಲ್ಲಿ ತೊಗೊಂಡ್ರೆ ಸ್ವಲ್ಪ ಕಮ್ಮಿಗೆ ಸಿಗ್ತಾವೆ ಬಟ್ಟೆಗಳು, ಬಟ್ ಶಾಪ್ಗೆ ಹೋದರೆ ಸ್ವಲ್ಪ ಜಾಸ್ತಿ ಇರುತ್ತೆ. ಆಗ ಇನ್ನೊಂದು ಆ ಪಾಪ ಬರ್ತಡೆಗೆ ಬಟ್ಟೆ ತೊಗೊಂಡ್ವಲ್ಲ, ಅದ್ರ ಜೊತೆ ಇನ್ನೊಂದು ಎರಡು ಬಟ್ಟೆನೂ ತೊಗೊಂಡ್ವಿ. ಆವಾಗ ಸೇಮ್ ಇದೇ ಕ್ಲಾತು, ಇದೇ ಥರ ಕ್ವಾಲಿಟಿ ಇದ್ದಿದ್ದು, ಇಷ್ಟೇ ಸೈಜಿಂದು ರೆಡ್ ಕಲರ್ದೊಂದು ಟೀ ಶರ್ಟ್ ತೊಗೊಂಡ್ವಿ. ಅದಕ್ಕೆ ನಾವು ಫೈವ್ ಫಿಫ್ಟಿ ಕೊಟ್ವಿ.
ಬಟ್ ಅವರು ಒಂದು ಏನಾಗಲ್ಲ ಅಂದರೆ ಚೆನ್ನಾಗಿದೆ ಕ್ವಾಲಿಟಿ. ಅದು ಯು ಎಸ್ ಪೋಲೋ ಕಂಪನಿದು, ಇದು ಬೇಬಿ ಹಗ್ ಕಂಪನಿದು. ಕಂಪನಿ ಏನೋ ಚೆನ್ನಾಗಿತ್ತು, ಬಟ್ ಅದೇ ರೀತಿ ಅದ್ರದ್ದು ಕ್ವಾಲಿಟಿನೂ ಇರಬೇಕಲ್ವ. ಕ್ವಾಲಿಟಿ ಏನೋ ಚೆನ್ನಾಗಿತ್ತು, ಬಟ್ ಫಸ್ಟ್ ವಾಶ್ಲೇ ಅದ್ರದ್ದು ಕಲರೆಲ್ಲ ಹೋಗೋದಕ್ಕೆ ಸ್ಟಾರ್ಟ್ ಆಯಿತು. ನಾವು ಕ ಅಂಗಡಿಗೆ ಮತ್ತೆ ಇನ್ನೊಂದ್ಸಲ ವಿಸಿಟ್ ಮಾಡಿದಾಗ ಹೇಳಿದ್ವಿ ಅವ್ರಿಗೆ, ಸರಿ ಆಯಿತು ನಾವು ಇದನ್ನ ರಿವ್ಯೂ ಕಸ್ಟಮರ್ ರಿವ್ಯೂನ ಬರ್ಕೊಳ್ತೀವಿ, ಕಂಪ್ನಿಗೆ ನಾವು ಹೇಳ್ತೀವಿ ಅಂತ ಹೇಳಿದ್ರು ಅಷ್ಟೇ. ಇನ್ನೇನು ಮಾಡ್ತಾರೆ ಅವ್ರು ಅಷ್ಟೇ ಅನ್ನೋದು. ಬಟ್ ಫೈವ್ ಫಿಫ್ಟಿ ವರ್ತ್ ಅಂತ ಅನ್ನಿಸ್ಲಿಲ್ಲ ನನಗೆ. ಸೇಮ್ ಶರ್ಟು ಸೇಮ್ ಕ್ವಾಲಿಟಿಗೆ ಬರೀ ಕಲರ್ ರೆಡ್ ಕಲರ್ ಇತ್ತು, ಮತ್ತು ಕಲರು ಹೋಯ್ತಿತ್ತು. ಅದಕ್ಕೆ ಫೈವ್ ಫಿಫ್ಟಿ ಕೊಟ್ಟು ತೊಗೊಬಂದಿದ್ದು. ಆದರೆ ಮತ್ತು ಈ ರೇಟ್ನ ನೀವು ಕೇಳಿದ್ರೆ ಅದು ನಿಜವಾಗ್ಲೂ ಆಶ್ಚರ್ಯ ಆಗ್ತೀರಾ. ಇದು ನಾನು ವಾಶ್ ಮಾಡಿಲ್ಲ, ಇನ್ನೂ ಗೊತ್ತಿಲ್ಲ ಕಲರ್ ಹೋಗುತ್ತೋ ಇಲ್ವೋ ಅಂತ. ಬಟ್ ಇಷ್ಟು ಪ್ರೈಸ್ಗೆ ಇಷ್ಟು ಒಳ್ಳೆ ಕಂಪನಿದು, ಇಷ್ಟು ಒಳ್ಳೆ ಕ್ವಾಲಿಟಿ ಬಟ್ಟೆ ಸಿಕ್ಕಿದ್ದು ನನಗಂತೂ ಖುಷಿ ಆಯಿತು. ಸೊ ಇದೊಂದು ಶ ಟೀ ಶರ್ಟು, ಮತ್ತು ಇದೊಂದು ಫುಲ್ ಸ್ಲೀವ್ she T shirt, ಮತ್ತು ಇದೊಂದು ಟೀ ಶರ್ಟು, ಆಮೇಲೆ ಇದು ಒಂದು ಪಾಪಗೆ ಸ್ವೆಟ್ ಶರ್ಟ್ ಥರದ್ದು ಪೇರ್ ಇದೆ. ಹಾಗೆ ಇವೆರಡು ಟೀ ಶರ್ಟ್ಗಳು. ಸೊ ಇವೆಲ್ಲ ಎಷ್ಟಕ್ಕೆ ಸಿಕ್ಕಿರ್ಬೋದು ಹೇಳ್ತೀನಿ ನೋಡಿ. ಮುದ್ದು ಇದು ಎಷ್ಟಕ್ಕಿದು? ಒನ್ ಫಿಫ್ಟಿನ ಟೂ ಫಿಫ್ಟಿನಾ ಇದು? ಈ ಸ್ವೆಟ್ ಶರ್ಟ್ ಇದೆಯಲ್ಲ, ಇದು ಪ್ಯಾಂಟ್ ಎರಡು ಜೊತೆಗೆ ಇದ್ದಿದ್ದು, ಇದಕ್ಕೆ ಬರೀ ಟೂ ಫಿಫ್ಟಿ ಅಷ್ಟೇನೆ. ನನಗಂತೂ ಇಷ್ಟ ಆಯಿತು, ಕಮ್ಮಿ ದುಡ್ಡಿಗೂ ಸಿಕ್ತು, ಕ್ವಾಲಿಟಿನೂ ತುಂಬ ಚೆನ್ನಾಗಿದೆ ಅಂತ ಹೇಳಿ ತಗೊಂಡೆ. ಇದು ಟೂ ಫಿಫ್ಟಿಗೆ ಸಿಕ್ತು ನಮಗೆ. ಹಾಗೆ ನಾನೀಗ ತೋರಿಸಿದ್ನಲ್ಲ ಇವೆಲ್ಲ ಶರ್ಟ್ಗಳು, ಇದು ಇದೊಂದು ರೇ ರೇಟ್ ಬೇರೆದೇ ನಮ್ಮದು. ಇದೆಷ್ಟು? ಒನ್ ಫಿಫ್ಟಿನೇನೋ ಇದು? ಇಲ್ಲ, ಯಾವುದೋ ಒನ್ ಫಿಫ್ಟಿ ಇತ್ತು
ಯಾವ್ದು ಇಲ್ಲ.
ಇತ್ತು ಕಣ್ಮುದ್ದು.
ಇಲ್ಲ ಇಲ್ಲ.
ಆ್ಯಕ್ಚುಲಿ ಇದೇನೋ
ಇಲ್ಲ, ಅದು ಹಂಡ್ರೆಡ್, ಅವನ್ದೆಲ್ಲ ಹಂಡ್ರೆಡೇನೆ.
ಇದು,
ಇಲ್ಲ, ಅದೆಲ್ಲ ಹಂಡ್ರೆಡೇನೆ. ಅವು ಆ ಹುಡುಗಿ
ಹೌದಾ? ಹೌದು. ಸೊ ಇವೆಲ್ಲ ಬಟ್ಟೆಗಳು ನಾನು ತೋರಿಸಿದ್ನಲ್ಲ ನಿಮಗೆ ಮುಂಚೆ, ಟೀ ಶರ್ಟ್ಗಳು ಮತ್ತು ಫುಲ್ ಸ್ಲೀವ್ ಶರ್ಟು, ಇದೆಲ್ಲಾನು ಕೂಡ ನಮಗೆ ಹಂಡ್ರೆಡ್ ಹಂಡ್ರೆಡ್ ರುಪೀಸ್ಗೆ ಸಿಕ್ಕಿದ್ದು. ಸೊ ಇದು ಸೇಮ್ ಕ್ಲಾತು ಸೇಮ್ ಕಲರ್ ಬಟ್ಟೆಗಳು ಸೇಮ್, ಮತ್ತು ತುಂಬ ತುಂಬ ಡಿಫ್ರೆಂಟ್ ಸೈಜ್ ಬಟ್ಟೆಗಳು ಅಲ್ಲಿದ್ದು. ನಾವು ಹುಡುಕೊಂಡು ತಗೋಬೇಕು ಯಾವ ಸೈಜ್ ಬೇಕು ಅಂತ. ಸೊ ಎಲ್ಲ ಹಂಡ್ರೆಡ್ ರುಪೀಸ್ಗೆ ಇದ್ದಿದ್ದು. ನನಗಂತೂ ತುಂಬ ಖುಷಿ ಆಯಿತು. ಮತ್ತು ಪ್ಯಾಂಟ್ಗಳ ಪ್ಯಾಂಟ್ಗಳು ಕೂಡ ಇದ್ದು ಮನೆ ಅಲ್ಲಿ ಮನೆ ಹತ್ರ ಯೂಸ್ ಮಾಡೋಕ್ಕೆ ಪಾಪು ಪಾಪುಗಳಿಗೆ ಡೈಲಿ ವೇರ್ಗೆ ಪ್ಯಾಂಟ್ಗಳು ಕೂಡ ಇದ್ದು ಕಾಟನ್ ನಾವು. ಬಟ್ ಅವು ಒಂದು ಸೈಜ್ ಇರಲಿಲ್ಲ, ತುಂಬ ದೊಡ್ಡ ದೊಡ್ಡವಿದ್ದು, ಮತ್ತು ಇಲ್ಲಾಂದ್ರೆ ತುಂಬ ಚಿಕ್ಕ ಚಿಕ್ಕವಿದ್ದು. ಸೊ ಅದಕ್ಕೋಸ್ಕರ ನಾನು ತೊಗೊಳಕ್ಕೆ ಹೋಗ್ಲಿಲ್ಲ ಅಷ್ಟೇ. ಅವು ಅಷ್ಟೇ, ಪ್ಯಾಂಟ್ ತೊಗೊಂಡ್ರು ಹಂಡ್ರೆಡೇ, ಇದು ತೊಗೊಂಡ್ರು ಹಂಡ್ರೆಡೇ. ಸೊ ಅವ್ನ ಸೈಜ್ ಸಿಗದೆ ಇರೋ ಕಾರಣ ನಾನು ತೊಗೊಂಬರ್ಲಿಲ್ಲ, ಇವನ್ ಮಾತ್ರ ತೊಗೊಬಂದೆ. ಹಂಡ್ರೆಡ್ ರುಪೀಸ್ಗೆ ನಂಗಂತೂ ಇವು ಸಿಕ್ಕಿದ್ದು ತುಂಬಾ ಖುಷಿ ಆಯಿತು, ವರ್ತ್ ಅಂತ ಅನ್ನಿಸ್ತು. ಹಾಗೆ ಇದೊಂದು ಪಾಪುಗೆ ನಮ್ಮ ಮನೆ ಪಕ್ಕದ ಮನೆ ಬೇಬಿಗೆ ತೊಗೊಬಂದೆ ಅಂತ ಹೇಳಿದ್ನಲ್ಲ, ಆ ಹುಡುಗಿಗೆ ತೊಗೊಂಡಿದ್ದು. ಇದು ಬಂದು ಒನ್ ಫಿಫ್ಟಿ ಅಷ್ಟೇ, ಇದೊಂದೇ ಒನ್ ಫಿಫ್ಟಿ ಕೊಟ್ಟಿದ್ದು. ನಾವು ಇದಕ್ಕೆಲ್ಲ ಹಂಡ್ರೆಡ್ ರುಪೀಸೇ ಕೊಟ್ಟಿರೋದು. ಹಾಗೆ ಅಲ್ಲಿ ರೂಮ್ ಪರ್ಸ್ಗಳು ಕೂಡ ಇದ್ದು, ಅವೆಲ್ಲ ಫಿಫ್ಟಿ ಫಿಫ್ಟಿ ರುಪೀಸ್ಗೆ ಇದ್ದು. ತುಂಬಾ ಚೆನ್ನಾಗಿತ್ತು ಕ್ಲಾತು, ಕ್ವಾಲಿಟಿ ಮತ್ತು ಡಿಸೈನ್ಸ್ ಎಲ್ಲ ಚೆನ್ನಾಗಿದ್ದು. ಬಟ್ ನಮ್ಮ ಪಾಪು ಈಗ ರೂಮ್ ಪರ್ಸ್ ಸಿಕ್ಕೊಳ್ಳಲ್ಲ ಅಂತ ಹೇಳಿ ನಾನು ತಗೊಳ್ಳಿಲ್ಲ ಅಷ್ಟೇ.
ಸೊ ನನಗಂತೂ ವರ್ತ್ ಅಂತ ಅನಿಸ್ತು ಅಲ್ಲಿಗೆ ಹೋಗಿದ್ದು. ಮತ್ತು ಇನ್ನೂ ನನಗೂ ಕೂಡ ಆಗುವಂಥ ದೊಡ್ಡ ದೊಡ್ಡ ಪ್ಯಾಂಟ್ಗಳು, ನೈಟ್ ವೇರ್ ಪ್ಯಾಂಟ್ಗಳು, ಮತ್ತು ಇನ್ನೂ ಬೇರೆ ಆಟ ಸಾಮಾನುಗಳು, ಇನ್ನೂ ಮನೆಗೆ ಯೂಸ್ ಆಗುವಂಥ ಯುಟಿಲಿಟೀಸ್ ಎಲ್ಲ ಇದ್ದು ಅಲ್ಲಿ. ಬಟ್ ನಾವು ಅದನ್ನೆಲ್ಲ ಏನು ತಗೊಳೋದಕ್ಕೆ ಹೋಗ್ಲಿಲ್ಲ, ಬರೀ ಎಷ್ಟು ಬೇಕೋ ಅಷ್ಟು ಮಾತ್ರ ತೊಗೊಂಡು ಬಂದು. ಪಾಪುಗೆ ಡೈಲಿ ವೇರ್ ತಗೋಬೇಕು, ಒಂದು ಎರಡು ಮೂರು ತಗೊಳ್ಳೋಣ ಅಂತ ಹೋದು, ಇಷ್ಟೆಲ್ಲ ತಗೊಬಂದಿದ್ದೀವಿ. ಸೊ ಇದಿಷ್ಟಾಗಿತ್ತು ಇವತ್ತಿನ ವಿಡಿಯೋ. ಹೋಪ್ ನಿಮ್ಗೆಲ್ರಿಗೂ ಈ ವಿಡಿಯೋ ಇಷ್ಟ ಆಗಿದೆ ಅಂತ ಅನ್ಕೊಳ್ತೀನಿ. ಈ ವಿಡಿಯೋ ಸ್ವಲ್ಪನಾದ್ರು ಇಷ್ಟ ಆಗಿದ್ರೆ, ಸ್ವಲ್ಪನಾದ್ರು ಯೂಸ್ಫುಲ್ ಅನ್ಸಿದ್ರೆ ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ನಿಮ್ಮ ಅನಿಸಿಕೆನ ಕಮೆಂಟ್ ಮೂಲಕ ತಿಳಿಸೋದನ್ನ ಮರಿಬೇಡಿ. ಮತ್ತೆ ವಿಡಿಯೋಗೆ ಲೈಕ್ ಮಾಡಿ ಅಂತ ಕೇಳ್ಕೊಳ್ತಾ ಮತ್ತೆ ಸಿಗೋಣ ನೆಕ್ಸ್ಟ್ ವಿಡಿಯೋದಲ್ಲಿ. Till then take care, bye.